ಪ್ರಿಯ ಸ್ನೇಹಿತರೆ, GFACTAAR ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಬ್ಬ ವ್ಯಕ್ತಿಗೆ ಬ್ರಹ್ಮಚರ್ಯದ ಶಕ್ತಿ ಬಂದ ನಂತರ ಅವನ ಪ್ರತಿಭೆಯು ಅವನ ಸುತ್ತಲಿನ ಅನೇಕ ಜನರನ್ನು ಅವನತ್ತ ಸೆಳೆಯುತ್ತದೆ ಎಂಬ ರಹಸ್ಯವನ್ನು ತಿಳಿದರೆ ನೀವು ಆಶ್ಚರ್ಯಚಕಿತರಾಗಿರುವಿರಿ. ಕೆಲವರು ಎಷ್ಟು ಆಳವಾಗಿ ಪ್ರಭಾವಿತರಾಗುತ್ತಾರೆಂದರೆ ಅವರು ಉದ್ದೇಶ ಪೂರ್ವಕವಾಗಿ ನಿಮ್ಮ ಬ್ರಹ್ಮಚರ್ಯವನ್ನು ಮುರಿಯಲು ಮತ್ತು ನಿಮ್ಮನ್ನು ದುರ್ಬಲಗೊಳಿಸಲು ಬಯಸುತ್ತಾರೆ. ಇದರಿಂದ ನೀವು ಜೀವನದಲ್ಲಿ ಎಂದಿಗೂ ಗೆಲ್ಲಲು ಸಾಧ್ಯವಿಲ್ಲ. ಅತ್ಯಂತ ಆಘಾತಕಾರಿ ವಿಷಯವೆಂದರೆ ಆ ಜನರು ನಿಮ್ಮ ಸುತ್ತಲೂ ಇದ್ದಾರೆ. ಅವರು ನಿಮ್ಮ ಹಿತೈಷಿಗಳು ಅಥವಾ ಸ್ನೇಹಿತರೇ ಇರಬಹುದು. ಅವರ ಮುಖವಾಡಗಳ ಹಿಂದೆ ರಕ್ತ ಪಿಶಾಚಿಗಳಾಗಿದ್ದಾರೆ. ದೀರ್ಘಕಾಲ ಬ್ರಹ್ಮಚರ್ಯದಲ್ಲಿದ್ದ 19 ವರ್ಷದ ಹುಡುಗನನ್ನ ಒಮ್ಮೆ ಊಹಿಸಿ. ಅವನ ಮುಖವು ಸೂರ್ಯನಂತೆ ಹೊಳೆಯುತ್ತಿತ್ತು. ಅವನೊಬ್ಬನಲ್ಲಿಯೇ 2-3 ಹುಡುಗರ ಶಕ್ತಿ ಇತ್ತು. ಅವನು ಅಧ್ಯಯನದಲ್ಲಿಯೂ ತುಂಬ ಒಳ್ಳೆಯವನಾಗಿದ್ದನು ಮತ್ತು ಆಕರ್ಷಕವಾಗಿ ದೃಢಕಾಯನಾಗಿದ್ದನು. ಈಗ ಅವನು ಮೊದಲನೇ ಬಾರಿಗೆ ಕಾಲೇಜಿಗೆ ಹೋಗುತ್ತಾನೆ. ಹೊಸ ತರಗತಿ, ಹೊಸ ಜನರು, ಹೊಸ ಭರವಸೆಗಳು, ಹೊಸ ಗೆಳೆಯರು ಮತ್ತು ಅದೇ ದೊಡ್ಡ ಕನಸುಗಳು. ಆದರೆ ಮುಂಬರುವ ಕೆಲವು ದಿನಗಳಲ್ಲಿ ಅವನಿಗೆ ಏನಾಗಲಿದೆ ಎಂಬುದು ದುಸ್ವಪ್ನದಂತೆ ಇತ್ತು. ತರಗತಿಯಲ್ಲಿ ಅನೇಕ ಜನರು ಅವನನ್ನು ನೋಡಿ ಅಸೂಯೆಯಿಂದ ನೋಡಲಾರಂಭಿಸಿದರು. ಅವಕಾಶ ಸಿಕ್ಕಾಗಲೆಲ್ಲ ಅವನ ಬೆನ್ನ ಹಿಂದೆ ಅವನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದಂತೆ ತೋರುತ್ತಿತ್ತು. ಹೊರಗಿನಿಂದ ತುಂಬ ಮುಗ್ಧರಾಗಿ ಕಾಣುತ್ತಿದ್ದ ಕೆಲವು ಹುಡುಗಿಯರು ಅವನೊಂದಿಗೆ ಸ್ನೇಹ ಬೆಳೆಸಲು ಪ್ರಯತ್ನಿಸಲು ಪ್ರಾರಂಭಿಸಿದರು. ಮತ್ತು ಒಂದು ದಿನ ಅವಳು ಈ ಹುಡುಗನೊಂದಿಗೆ ಟಚ್ ಮಾಡಿಕೊಂಡು ಪಕ್ಕದಲ್ಲಿ ಕುಳಿತಾಗ ಈ 19 ವರ್ಷದ ಹುಡುಗನಿಗೆ ತುಂಬ ವಿಚಿತ್ರ ಅನುಭವವೆನಿಸಿತು. ಅವನು ಮೊದಲು ಎಂದಿಗೂ ಹೀಗೆ ಅನುಭವಿಸಿರಲಿಲ್ಲ. ಆ ಹುಡುಗಿಯರೊಂದಿಗೆ ಸಮಯ ಕಳೆದ ನಂತರ ಹುಡುಗನಿಗೆ ವಿಚಿತ್ರವಾದ ಆಯಾಸ ಮತ್ತು ಶೂನ್ಯತೆ ಅನಿಸಿತು. ಅವನ ಆಂತರಿಕ ಶಕ್ತಿಯನ್ನ ಯಾರೋ ರಹಸ್ಯವಾಗಿ ಕದ್ದಿದ್ದಾರೆ ಎಂಬಂತೆ ಭಾಸವಾಗುತ್ತಿತ್ತು. ಆ 19 ವರ್ಷದ ಹುಡುಗ ಅದನ್ನ ಬೆಂಬಲವೆಂದೇ ಪರಿಗಣಿಸಿದನು. ಅದೇ ಅವನ ದೊಡ್ಡ ತಪ್ಪು. ಕ್ರಮೇಣ ಈ ಹುಡುಗಿಯರೊಂದಿಗಿನ ಸ್ನೇಹ ಹೆಚ್ಚಾಗಲು ಪ್ರಾರಂಭಿಸಿ ಸಂಭಾಷಣೆ ವೃತ್ತಿ ಜೀವನಕ್ಕಿಂತ ಪ್ರೀತಿಯ ಬಗ್ಗೆ ಅವನ ಹಿಂದಿನ ಸಂಬಂಧ ತಡರಾತ್ರಿಯ ಪಾರ್ಟಿಯೊಂದಿಗೆ ಪ್ರಾರಂಭವಾಯಿತು. ಈಗ ಇದೆಲ್ಲವೂ ಆ ಹುಡುಗನಿಗೆ ಸಂಪೂರ್ಣವಾಗಿ ಹೊಸ ಅನುಭವವಾಗಿತ್ತು. ಆದ್ದರಿಂದ ಅವನು ತನ್ನನ್ನು ತಾನೇ ತಡೆಯಲು ಸಾಧ್ಯವಾಗಲಿಲ್ಲ. ಕ್ರಮೇಣ ಅವನ ಆಸಕ್ತಿ ಅಧ್ಯಯನದಿಂದ ಇವುಗಳತ್ತ ಬದಲಾಯಿತು. ಮೊದಲು ಅವನು ರಜಾದಿನಗಳ ನಂತರ ಕ್ರೀಡೆಗಳನ್ನು ಆಡುತ್ತಿದ್ದನು. ಆದರೆ ಈಗ ಅವನು ಬದಲಾಗಿದ್ದನು. ಅವನು ತನ್ನ ಕಾಲೇಜು ಸ್ನೇಹಿತರೊಂದಿಗೆ ಚಾಟ್ ಮಾಡಲು ಪ್ರಾರಂಭಿಸಿದನು. ಒಂದು ದಿನ ತನ್ನ ಕಾಲೇಜು ಸ್ನೇಹಿತರ ಒತ್ತಾಯದ ಮೇರೆಗೆ ಅವನು ಶಾಲೆಗೆ ಬಂಕ್ ಮಾಡಿ ವಾಕ್ ಮಾಡಲು ಹೋದಾಗ ಅವನ ಅವನತಿ ಪ್ರಾರಂಭವಾಯಿತು. ಹಿಂದೆ ತುಂಬ ಸಂಯಮದಿಂದ ಇದ್ದ ಅದೇ ಹುಡುಗ ಈ ರೀತಿಯಾಗಿ ಸಮಯ ಕಳೆಯುತ್ತಾ ಮಾತನಾಡುತ್ತಾ ಹುಡುಗಿಯರ ಬಗ್ಗೆ ಭಾವನೆಗಳು ಹುಟ್ಟಿಕೊಂಡವು. ಇದರ ಜೊತೆಗೆ ಚಾಟಿಂಗ್ನಲ್ಲಿ ಅವನ ಸ್ವಂತ ಸಹಪಾಠಿಗಳು ಅವನಿಗೆ ಕೊಳಕು ಮತ್ತು ತಪ್ಪು ವಿಷಯಗಳನ್ನು ಕಳುಹಿಸುತ್ತಿದ್ದರು. ಇದರ ಪರಿಣಾಮವಾಗಿ ಅವನ ಹಲವು ವರ್ಷಗಳ brahmacharya ಮುರಿದು ಹೋಯಿತು. ನಂತರ ಅವನು ಅಂತಹ ಅಭ್ಯಾಸಕ್ಕೆ ಸಿಲುಕಿದನು. ಅವನು ದಿನಕ್ಕೆ 4ರಿಂದ 5 ಬಾರಿ ತನ್ನ ಅಮೂಲ್ಯ ಶಕ್ತಿಯನ್ನ ವ್ಯರ್ಥ ಮಾಡುತ್ತಿದ್ದನು. ಅದು ಎಷ್ಟು ದೊಡ್ಡ ದುರಂತದಂತೆ ಭಾಸವಾಯಿತೆಂದರೆ ಅವನನ್ನು ವಿಶೇಷವಾಗಿಸಿದ ಅದೇ ಶಕ್ತಿಯನ್ನು ಅವನು ಮರೆತನು. 6 ತಿಂಗಳಲ್ಲಿ ಅವನ ಬ್ರಹ್ಮಚರ್ಯದ ಎಲ್ಲ ಪ್ರಯೋಜನಗಳನ್ನು ನಾಶ ಮಾಡಿದನು ಮತ್ತು ಶಕ್ತಿ ರಕ್ತ ಪಿಶಾಚಿಗಳ ಉದ್ದೇಶವು ಈಡೇರಿತು. ಅವನು ಸರಿಯಾದ ಸಮಯದಲ್ಲಿ ರಕ್ತ ಪಿಶಾಚಿಗಳನ್ನು ಗುರುತಿಸಿದ್ದರೆ ಇಂದು ಈ ಹುಡುಗ ಅವನ ಪರಿಸ್ಥಿತಿ ಅಷ್ಟೊಂದು ಹದಗೆಡುತ್ತಿರಲಿಲ್ಲ. ನೆನಪಿಡಿ, ರಕ್ತ ಪಿಶಾಚಿಗಳು ದೆವ್ವಗಳಂತೆ ಕಾಣುವುದಿಲ್ಲ, ಅವರು ಮನುಷ್ಯರಂತೆ ಕಾಣುತ್ತಾರೆ. ಕೆಲವೊಮ್ಮೆ ಅವರು ದೇವತೆಗಳಂತೆ ಕಾಣುತ್ತಾರೆ. ಆದರೆ ನೀವು ಅವರ ನಡವಳಿಕೆಯನ್ನು ನೋಡಿದರೆ ಅವರು ಒಳಗಿನಿಂದ ಎಷ್ಟು ವಿಷಕಾರಿ, ನಕಾರಾತ್ಮಕತೆ ಮತ್ತು ಅಸೂಯೆಯಿಂದ ತುಂಬಿದ್ದಾರೆಂದು ನಿಮಗೆ ಅರ್ಥವಾಗುತ್ತದೆ. ಅಂತಹ ವ್ಯಕ್ತಿ ನಿಮ್ಮ ಹತ್ತಿರ ಬಂದ ತಕ್ಷಣ ನಿಮಗೆ ನಿದ್ರೆ ಬರಲು ಪ್ರಾರಂಭಿಸುತ್ತದೆ. ನೀವು ಆಕಳಿಸುತ್ತೀರಿ ಮತ್ತು ಅವರು ಯಾವಾಗಲೂ ನಿಮ್ಮಿಂದ ಏನನ್ನಾದರೂ ಕಸಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಉತ್ತಮ ಕ್ಯಾಮರಾ ಫೋನ್, ನಿಮ್ಮ ಗಮನ, ಹಣ, ನಿಮ್ಮ ಆಹಾರ ಮತ್ತು ಪಾನೀಯಗಳನ್ನು ಕಸಿದುಕೊಳ್ಳಲು ಪ್ರಯತ್ನಿಸುತ್ತಾರೆ ಎಂಬುದನ್ನು ಯಾವಾಗಲೂ ಗಮನಿಸಿ. ಆದರೆ ಅವರು ಎಂದಿಗೂ ಉಪಕಾರವನ್ನು ಮಾಡುವುದಿಲ್ಲ. ನೀವು ಅವರಿಗಿಂತ ಕೆಳಗೆ ಬೀಳಲು ಪ್ರಾರಂಭಿಸಿದರೆ ಅವರು ಒಳಗೊಳಗೆ ತುಂಬ ಸಂತೋಷ ಪಡುತ್ತಾರೆ. ಆದ್ದರಿಂದ ಅಂತಹ ಜನರಿಂದ ಸಾಧ್ಯವಾದಷ್ಟು ದೂರವಿರುವುದು ನಿಮ್ಮ ಜವಾಬ್ದಾರಿಯಾಗಿದೆ. ಮತ್ತು ಪ್ರತಿದಿನ ಧ್ಯಾನ ಮಾಡುವಾಗ ನಿಮ್ಮ ಸುತ್ತಲೂ ಚಿನ್ನದ ಅಥವಾ ಬಿಳಿ ಬೆಳಕಿನ ಗೋಳವು ರೂಪುಗೊಳ್ಳುತ್ತಿದೆ ಎಂದು ಊಹಿಸಿ. ಇದು ನಿಮ್ಮ ಪ್ರಭಾವಲಯವಾಗಿದ್ದು ಅದು ನಿಮ್ಮನ್ನು ಅಂತಹ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ. ನಿಮ್ಮ ಈ ಬೆಳಕು ಹೆಚ್ಚು ಹೊಳೆಯುವುದನ್ನು ನೋಡಿ. ಜಗತ್ತಿನ ಯಾವುದೇ ನಕಾರಾತ್ಮಕ ಶಕ್ತಿ, ರಕ್ತ ಪಿಶಾಚಿ ನನ್ನ ಪ್ರಭಾವಲಯವನ್ನು ಭೇದಿಸುವುದಿಲ್ಲ ಎಂದು ನಿಮ್ಮ ಮನಸ್ಸಿನಲ್ಲಿ ದೃಢ ನಿಶ್ಚಯ ಮಾಡಿ. ಶಾಲೆ, ಕಾಲೇಜು ಅಥವಾ ಕೆಲಸಕ್ಕೆ ಹೋಗುವ ಮೊದಲು ನೀವು ಈ ಧ್ಯಾನಕ್ಕೆ 5ರಿಂದ 10 ನಿಮಿಷಗಳನ್ನು ನೀಡಬೇಕು. ಈ ಒಂದು ಪ್ರಯೋಗ ನಿಮಗೆ ಹಲವು ಪ್ರಯೋಜನಗಳನ್ನು ನೀಡುತ್ತದೆ. ನೀವು ನನ್ನನ್ನು ನೆನಪಿಸಿಕೊಳ್ಳುತ್ತೀರಿ. ವಿಡಿಯೋವನ್ನು ಇಷ್ಟಪಡುವುದರ ಜೊತೆಗೆ ಕಾಮೆಂಟ್ನಲ್ಲಿ ನಿಮ್ಮ ಬ್ರಹ್ಮಚರ್ಯದ ಅನುಭವಗಳನ್ನು ಬರೆದು ಜೈ ಹನುಮಾನ್ ಎಂದು ಕಾಮೆಂಟ್ ಮಾಡಿ. ಏಕೆಂದರೆ ನಿಮ್ಮ ಉತ್ತಮ ವಿಷಯ, ಉತ್ತಮ ಕಾಮೆಂಟ್ ಸಾವಿರಾರು ಯುವ ಜನರನ್ನು ಪ್ರೇರೇಪಿಸುತ್ತದೆ. ಹುಡುಗಿಯರ ಮೇಲೆ ಹೆಚ್ಚು ಗಮನ ಹರಿಸಿರುವ ಸಹೋದರನೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಇಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.